ಬಿಹಾರ ರಾಜ್ಯದ ಚುನಾವಣಾ ಪರ್ವ ರಂಗೇರ್ತಾ ಇದೆ. ಇದರ ನಡುವೆ ಬಿಹಾರದ ಚುನಾವಣೆ ದಿನಾಂಕ ಘೋಷಣೆಯಾದಾಗ್ಲಿಂದಲೂ ಅಲ್ಲಿನ ಮತದಾರರ ಪಟ್ಟಿ ಬಗ್ಗೆ ಬಹಳ ಚರ್ಚೆಗಳಾಗ್ತಾ ಇತ್ತು. ಅದರಲ್ಲೂ ಮತದಾರರ ಪಟ್ಟಿಯ ಪರಿಷ್ಕರಣೆನೇ ಈ ಚುನಾವಣಾ ಅಖಾಡದಲ್ಲಿ ಹೆಚ್ಚು ಸದ್ದು ಮಾಡಿದೆ. ಇನ್ಫ್ಯಾಕ್ಟ್ ಇದೀಗ ಪರಿಷ್ಕರಣೆಯಾಗಿದೆ ಮತದಾರರ ಪಟ್ಟಿ. ಇದುವರೆಗೆ ಬರೋಬ್ಬರಿ 51 ಲಕ್ಷ ಮತದಾರರ ಹೆಸರನ್ನ ಪಟ್ಟಿಯಿಂದ ಕೈಬಿಡಲಾಗಿದೆ. ಎರಡು ಕಡೆ ನೋಂದಣಿಯಾಗಿದ್ದವರು 7 ಲಕ್ಷ ಮಂದಿ ವೋಟರ್ಸ್. ಇವರ ಜೊತೆಯಲ್ಲಿ ಮೃತಪಟ್ಟಿರುವ 18 ಲಕ್ಷ ಜನರ ಹೆಸರನ್ನ ಡಿಲೀಟ್ ಮಾಡಲಾಗಿದೆ. ಹಾಗೆ 26 ಲಕ್ಷ ಮತದಾರರು ಬಿಹಾರದಿಂದ ಬೇರೆ ರಾಜ್ಯಗಳಿಗೆ ವಲಸೆ ಹೋಗಿದ್ದಾರೆ, ಅವರನ್ನ ಕೂಡ ಮತದಾರರ ಪಟ್ಟಿಯಿಂದ ಹೊರಗಿಡಲಾಗಿದೆ. ಬರೋಬ್ಬರಿ 51 ಲಕ್ಷ ಮತಗಳು. ಇದರಿಂದ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಆಗುತ್ತೆ, ಬಿಹಾರದ ಚುನಾವಣಾ ಅಖಾಡದಲ್ಲಿ ಇದು ಯಾವ ರೀತಿಯಾದ ಎಫೆಕ್ಟ್ಗಳನ್ನ ಬೀರೋ ಸಾಧ್ಯತೆ, ಇದನ್ನು ಗಮನಿಸ್ತಾ ಹೋಗೋಣ. ಬಿಹಾರದಲ್ಲಿ ಒಟ್ಟು 7 ಕೋಟಿ 90 ಲಕ್ಷ ಮತದಾರರಿದ್ದಾರೆ, ಒಟ್ಟಾರೆ ಮತದಾರರು. ಇದರಲ್ಲಿ ಈ ಪರಿಷ್ಕರಣೆಯಿಂದಾಗಿ ಕೇವಲ ಒಂದೇ 1% ಮತ ಕಡಿಮೆ ಆಯಿತು ಅಂದ್ರೂ ಕೂಡ ಚುನಾವಣಾ ಫಲಿತಾಂಶದ ಮೇಲೆ ಭಾರೀ ಪರಿಣಾಮ ಬೀರೋ ಸಾಧ್ಯತೆ ಇದೆ. 7 ಕೋಟಿ 90 ಲಕ್ಷ ಮತದಾರರಲ್ಲಿ 1% ಅಂತ ಲೆಕ್ಕ ಹಾಕಿದ್ರು ಕೂಡ 7,90,000. ನೆನಪಿರ್ಲಿ, ಈಗ ಡಿಲೀಟ್ ಆಗಿರೋದು 51 ಲಕ್ಷ, ಅದರ ಲೆಕ್ಕ ಮತ್ತೆ ಹೇಳ್ತೀವಿ ನಾವು. ಜಸ್ಟ್ 1%ನ ಉದಾಹರಣೆಯನ್ನು ತಗೊಂಡು ಎಕ್ಸ್ಪ್ಲೈನ್ ಮಾಡೋ ಪ್ರಯತ್ನ ಮಾಡ್ತಿದ್ದೇವೆ. ಒಟ್ಟು ಮತದಾರರ ಸಂಖ್ಯೆಯಲ್ಲಿ 1% ಡಿಲೀಟ್ ಅಂದ್ರೂ ಕೂಡ 7,90,000 ಮತದಾರರು ಪಕ್ಕಕ್ಕೆ ಹೋದಾಗಾಯ್ತು. 243 ಕ್ಷೇತ್ರ ಇದೆ. ಆ 243 ಕ್ಷೇತ್ರದಿಂದ ಕೇವಲ 1% ಮತದಾರರು ಅಂದ್ರೆ 7.90 ಲಕ್ಷ ಮತದಾರರಿಗೆ ಗೇಟ್ಪಾಸ್ ಕೊಟ್ಟರು ಅಂದ್ರೂ ಕೂಡ ಪ್ರತಿ ಕ್ಷೇತ್ರದಲ್ಲಿ 3,254 ಓಟ್ಗಳು ಕಡಿಮೆ ಆಗತ್ತೆ. ನಾವಿನ್ನೂ ಕೊಡ್ತಿರೋದು 1% ಲೆಕ್ಕನೇ. 1% ವೋಟರ್ಸ್ ಡಿಲೀಟ್ ಆದರೂ ಕೂಡ ವೋಟಿಂಗ್ ಲಿಸ್ಟ್ನಿಂದ ಒಂದು ಕ್ಷೇತ್ರದಲ್ಲಿ 3,254 ಓಟ್ಗಳು ಕಡಿಮೆ ಆಗತ್ತೆ. ಇದು ಯಾಕೆ ಇಂಪಾರ್ಟೆಂಟ್ ಈ ಲೆಕ್ಕ? ಹಿಂದಿನ ಚುನಾವಣೆಗಳನ್ನ ನಾವು ಒಮ್ಮೆ ಮೆಲುಕು ಹಾಕಿ ನೋಡಿದಾಗ 2015ರ ಚುನಾವಣೆಯಲ್ಲಿ ಬಿಹಾರದಲ್ಲಿ 15 ಸೀಟ್ಗಳಲ್ಲಿ ಕೇವಲ 3,000ಕ್ಕೂ ಕಡಿಮೆ ಅಂತರದ ಜಯ ಆಗಿದೆ. ಇದೇ ರೀತಿಯಲ್ಲಿ ರಿಪೀಟ್ ರಿಸಲ್ಟ್ ಅಂದ್ರೆ 3,254 ಓಟ್ಗಳು ಕಡಿಮೆ ಅಂದ್ರೆ ಈ ಗೆಲುವಿನ ಅಂತರದಲ್ಲಿ ನೀವು ಗಮನಿಸಬೇಕು ವ್ಯತ್ಯಾಸ ಹೇಗಾಗತ್ತೆ ಅಂತ ಹೇಳಿ. 2020ರ ಲೆಕ್ಕನೇ ತಗೊಳ್ಳೋಣ. 3,000ಕ್ಕೂ ಕಮ್ಮಿ ಮತಗಳಿಂದ 35 ಜನ ಜಯ ಗಳಿಸಿದ್ರು. ಹಾಗಾದ್ರೆ ಆ ರಿಸಲ್ಟ್ ಉಲ್ಟಾ ಆಗತ್ತಾ? ಇಷ್ಟು ಮಾತ್ರ ಅಲ್ಲ, 40 ಕ್ಷೇತ್ರಗಳಲ್ಲಿ 3,500ಕ್ಕೂ ಕಡಿಮೆ ಅಂತರದಿಂದ ಜಯ ಹಾಗೆ ಸೋಲು ನಿರ್ಧಾರವಾಗಿತ್ತು.
ಇದು 1% ಲೆಕ್ಕ. ಈಗ 51 ಲಕ್ಷಕ್ಕೂ ಹೆಚ್ಚು ಮತದಾರರ ಹೆಸರನ್ನ, ಅಂದ್ರೆ ಅವ್ರು ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ, ಮೃತಪಟ್ಟಿದ್ದಾರೆ, ಎರಡೆರಡು ಕಡೆ ವೋಟಿಂಗ್ ಅಲ್ಲಿದ್ರು ಅನ್ನೋ ಕಾರಣಕ್ಕೆ 51 ಲಕ್ಷ ಹೆಸರನ್ನ ಕೈ ಬಿಡಲಾಗಿದೆ. ಅಲ್ಲಿಗೆ ಏನಿಲ್ಲ ಅಂದ್ರು ಹತ್ತತ್ರ 7% ಮತದಾರರು ಔಟ್. ನಾವು 1%ನ ಲೆಕ್ಕ ಕೊಟ್ವಿ, ಒಂದಲ್ಲ ಬರೋಬ್ಬರಿ 7% ಮತದಾರರು ಔಟ್. ಅಲ್ಲಿಗೆ ಪ್ರತಿ ಕ್ಷೇತ್ರದಿಂದ 20,000 ಮತದಾರರು ಹೊರಕ್ಕೆ ಹೋದ ಲೆಕ್ಕ. ಆಗ 100ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಭಾರೀ ಬದಲಾವಣೆ ಆಗೋ ಸಾಧ್ಯತೆಗಳಿದೆ. ಅಂದ್ರೆ ಹಿಂದಿನ ಪ್ಯಾಟ್ರನ್ಗಳು ಈ ಬಾರಿ ರಿಪೀಟ್ ಆಗೋ ಸಾಧ್ಯತೆಗಳು ಕಷ್ಟ ಇದೆ. ಇದು ಬಿಹಾರ ಚುನಾವಣಾ ಅಖಾಡದ ಮೇಲೆ ಈ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಬಹುದಾದ ಪರಿಣಾಮ. ಈ ಪರಿಷ್ಕರಣೆನೇ ಚುನಾವಣಾ ಅಖಾಡದಲ್ಲಿ ಭಾರಿ ಸದ್ದು ಮಾಡ್ತಾ ಇರೋದು. ಈಗ ಆಲ್ರೆಡಿ ಇಂಡಿ ಮೈತ್ರಿಕೂಟ ಇದನ್ನ ಫೇಕ್ ಗೇಮ್, ಗೆಲುವನ್ನ ಸಾಧಿಸ್ಲಿಕ್ಕೆ bjp ರಚನೆ ಮಾಡಿರುವ ಒಂದು ತಂತ್ರ ಅಂತ ಹೇಳಿ ಆರೋಪ ಮಾಡ್ತಾ ಇದೆ. ಬಿಹಾರ ರಾಜ್ಯದ ಚುನಾವಣಾ ಪರ್ವ ರಂಗೇರ್ತಾ ಇದೆ. ಇದರ ನಡುವೆ ಬಿಹಾರದ ಚುನಾವಣೆ ದಿನಾಂಕ ಘೋಷಣೆಯಾದಾಗ್ಲಿಂದಲೂ ಅಲ್ಲಿನ ಮತದಾರರ ಪಟ್ಟಿ ಬಗ್ಗೆ ಬಹಳ ಚರ್ಚೆಗಳಾಗ್ತಾ ಇತ್ತು. ಅದರಲ್ಲೂ ಮತದಾರರ ಪಟ್ಟಿಯ ಪರಿಷ್ಕರಣೆನೇ ಈ ಚುನಾವಣಾ ಅಖಾಡದಲ್ಲಿ ಹೆಚ್ಚು ಸದ್ದು ಮಾಡಿದೆ. ಇನ್ಫ್ಯಾಕ್ಟ್ ಇದೀಗ ಪರಿಷ್ಕರಣೆಯಾಗಿದೆ ಮತದಾರರ ಪಟ್ಟಿ. ಇದುವರೆಗೆ ಬರೋಬ್ಬರಿ 51 ಲಕ್ಷ ಮತದಾರರ ಹೆಸರನ್ನ ಪಟ್ಟಿಯಿಂದ ಕೈ ಬಿಡಲಾಗಿದೆ. ಎರಡು ಕಡೆ ನೋಂದಣಿಯಾಗಿದ್ದವರು 7 ಲಕ್ಷ ಮಂದಿ ವೋಟರ್ಸ್. ಇವರ ಜೊತೆಯಲ್ಲಿ ಮೃತಪಟ್ಟಿರುವ 18 ಲಕ್ಷ ಜನರ ಹೆಸರನ್ನ ಡಿಲೀಟ್ ಮಾಡಲಾಗಿದೆ. ಹಾಗೆ 26 ಲಕ್ಷ ಮತದಾರರು ಬಿಹಾರದಿಂದ ಬೇರೆ ರಾಜ್ಯಗಳಿಗೆ ವಲಸೆ ಹೋಗಿದ್ದಾರೆ, ಅವರನ್ನ ಕೂಡ ಮತದಾರರ ಪಟ್ಟಿಯಿಂದ ಹೊರಗಿಡಲಾಗಿದೆ. ಬರೋಬ್ಬರಿ 51 ಲಕ್ಷ ಮತಗಳು. ಇದರಿಂದ ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಆಗುತ್ತೆ, ಬಿಹಾರದ ಚುನಾವಣಾ ಅಖಾಡದಲ್ಲಿ ಇದು ಯಾವ ರೀತಿಯಾದ ಎಫೆಕ್ಟ್ಗಳನ್ನ ಬೀರೋ ಸಾಧ್ಯತೆ, ಇದನ್ನು ಗಮನಿಸ್ತಾ ಹೋಗೋಣ. ಬಿಹಾರದಲ್ಲಿ ಒಟ್ಟು 7 ಕೋಟಿ 90 ಲಕ್ಷ ಮತದಾರರಿದ್ದಾರೆ, ಒಟ್ಟಾರೆ ಮತದಾರರು. ಇದರಲ್ಲಿ ಈ ಪರಿಷ್ಕರಣೆಯಿಂದಾಗಿ ಕೇವಲ ಒಂದೇ 1% ಮತ ಕಡಿಮೆ ಆಯಿತು ಅಂದ್ರೂ ಕೂಡ ಚುನಾವಣಾ ಫಲಿತಾಂಶದ ಮೇಲೆ ಭಾರೀ ಪರಿಣಾಮ ಬೀರೋ ಸಾಧ್ಯತೆ ಇದೆ. 7 ಕೋಟಿ 90 ಲಕ್ಷ ಮತದಾರರಲ್ಲಿ 1% ಅಂತ ಲೆಕ್ಕ ಹಾಕಿದ್ರು ಕೂಡ 7,90,000. ನೆನಪಿರ್ಲಿ, ಈಗ ಡಿಲೀಟ್ ಆಗಿರೋದು 51 ಲಕ್ಷ, ಅದರ ಲೆಕ್ಕ ಮತ್ತೆ ಹೇಳ್ತೀವಿ ನಾವು. ಜಸ್ಟ್ 1%ನ ಉದಾಹರಣೆಯನ್ನು ತಗೊಂಡು ಎಕ್ಸ್ಪ್ಲೈನ್ ಮಾಡೋ ಪ್ರಯತ್ನ ಮಾಡ್ತಿದ್ದೇವೆ. ಒಟ್ಟು ಮತದಾರರ ಸಂಖ್ಯೆಯಲ್ಲಿ 1% ಡಿಲೀಟ್ ಅಂದ್ರೂ ಕೂಡ 7,90,000 ಮತದಾರರು ಪಕ್ಕಕ್ಕೆ ಹೋದಾಗಾಯ್ತು. 243 ಕ್ಷೇತ್ರ ಇದೆ. ಆ 243 ಕ್ಷೇತ್ರದಿಂದ ಕೇವಲ 1% ಮತದಾರರು ಅಂದ್ರೆ 7.90 ಲಕ್ಷ ಮತದಾರರಿಗೆ ಗೇಟ್ ಪಾಸ್ ಕೊಟ್ಟರು ಅಂದ್ರೂ ಕೂಡ ಪ್ರತಿ ಕ್ಷೇತ್ರದಲ್ಲಿ 3254 ಓಟ್ಗಳು ಕಡಿಮೆ ಆಗತ್ತೆ. ನಾವಿನ್ನೂ ಕೊಡ್ತಿರೋದು 1% ಲೆಕ್ಕನೇ. 1% ವೋಟರ್ಸ್ ಡಿಲೀಟ್ ಆದರೂ ಕೂಡ ವೋಟಿಂಗ್ ಲಿಸ್ಟ್ನಿಂದ ಒಂದು ಕ್ಷೇತ್ರದಲ್ಲಿ 3254 ಓಟ್ಗಳು ಕಡಿಮೆ ಆಗತ್ತೆ. ಇದು ಯಾಕೆ ಇಂಪಾರ್ಟೆಂಟ್ ಈ ಲೆಕ್ಕ? ಹಿಂದಿನ ಚುನಾವಣೆಗಳನ್ನ ನಾವು ಒಮ್ಮೆ ಮೆಲುಕು ಹಾಕಿ ನೋಡಿದಾಗ 2015ರ ಚುನಾವಣೆಯಲ್ಲಿ ಬಿಹಾರದಲ್ಲಿ 15 ಸೀಟ್ಗಳಲ್ಲಿ ಕೇವಲ 3,000ಕ್ಕೂ ಕಡಿಮೆ ಅಂತರದ ಜಯ ಆಗಿದೆ. ಇದೇ ರೀತಿಯಲ್ಲಿ ರಿಪೀಟ್ ರಿಸಲ್ಟ್ ಅಂದ್ರೆ 3,254 ಓಟ್ಗಳು ಕಡಿಮೆ ಅಂದ್ರೆ ಈ ಗೆಲುವಿನ ಅಂತರದಲ್ಲಿ ನೀವು ಗಮನಿಸಬೇಕು ವ್ಯತ್ಯಾಸ ಹೇಗಾಗತ್ತೆ ಅಂತ ಹೇಳಿ. 2020ರ ಲೆಕ್ಕನೇ ತಗೊಳ್ಳೋಣ. 3,000ಕ್ಕೂ ಕಮ್ಮಿ ಮತಗಳಿಂದ 35 ಜನ ಜಯ ಗಳಿಸಿದ್ರು. ಹಾಗಾದ್ರೆ ಆ ರಿಸಲ್ಟ್ ಉಲ್ಟಾ ಆಗತ್ತಾ? ಇಷ್ಟು ಮಾತ್ರ ಅಲ್ಲ, 40 ಕ್ಷೇತ್ರಗಳಲ್ಲಿ 3,500ಕ್ಕೂ ಕಡಿಮೆ ಅಂತರದಿಂದ ಜಯ ಹಾಗೆ ಸೋಲು ನಿರ್ಧಾರವಾಗಿತ್ತು. ಇದು 1% ಲೆಕ್ಕ. ಈಗ 51 ಲಕ್ಷಕ್ಕೂ ಹೆಚ್ಚು ಮತದಾರರ ಹೆಸರನ್ನ, ಅಂದ್ರೆ ಅವ್ರು ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ, ಮೃತಪಟ್ಟಿದ್ದಾರೆ, ಎರಡೆರಡು ಕಡೆ ವೋಟಿಂಗ್ ಅಲ್ಲಿದ್ರು ಅನ್ನೋ ಕಾರಣಕ್ಕೆ 51 ಲಕ್ಷ ಹೆಸರನ್ನ ಕೈ ಬಿಡಲಾಗಿದೆ. ಅಲ್ಲಿಗೆ ಏನಿಲ್ಲ ಅಂದ್ರು ಹತ್ತತ್ರ 7% ಮತದಾರರು ಔಟ್. ನಾವು 1%ನ ಲೆಕ್ಕ ಕೊಟ್ವಿ, ಒಂದಲ್ಲ ಬರೋಬ್ಬರಿ 7% ಮತದಾರರು ಔಟ್. ಅಲ್ಲಿಗೆ ಪ್ರತಿ ಕ್ಷೇತ್ರದಿಂದ 20,000 ಮತದಾರರು ಹೊರಕ್ಕೆ ಹೋದ ಲೆಕ್ಕ. ಆಗ 100ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಭಾರೀ ಬದಲಾವಣೆ ಆಗೋ ಸಾಧ್ಯತೆಗಳಿದೆ. ಅಂದ್ರೆ ಹಿಂದಿನ ಪ್ಯಾಟ್ರನ್ಗಳು ಈ ಬಾರಿ ರಿಪೀಟ್ ಆಗೋ ಸಾಧ್ಯತೆಗಳು ಕಷ್ಟ ಇದೆ. ಇದು ಬಿಹಾರ ಚುನಾವಣಾ ಅಖಾಡದ ಮೇಲೆ ಈ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಬಹುದಾದ ಪರಿಣಾಮ. ಈ ಪರಿಷ್ಕರಣೆನೇ ಚುನಾವಣಾ ಅಖಾಡದಲ್ಲಿ ಭಾರಿ ಸದ್ದು ಮಾಡ್ತಾ ಇರೋದು. ಈಗ ಆಲ್ರೆಡಿ ಇಂಡಿ ಮೈತ್ರಿಕೂಟ ಇದನ್ನ ಫೇಕ್ ಗೇಮ್, ಗೆಲುವನ್ನ ಸಾಧಿಸ್ಲಿಕ್ಕೆ bjp ರಚನೆ ಮಾಡಿರುವ ಒಂದು ತಂತ್ರ ಅಂತ ಹೇಳಿ ಆರೋಪ ಮಾಡ್ತಾ ಇದೆ. ಕಾದ್ ನೋಡೋಣ ಬಿಹಾರ ಚುನಾವಣೆ ಮೇಲೆ ನಿಜಕ್ಕೂ ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಎಂಥ ಪರಿಣಾಮವನ್ನ